ನೀವು ನೋಡ್ತಾ ಇದ್ರೆ ವಿವಿಸಿ ನ್ಯೂಸ್, ನಾನು ಸ್ವಾಗತ್. ಈಗಾಗಲೇ ರಾಜ್ಯ ಸರ್ಕಾರದ ಒಂದಿಷ್ಟು ಹಗರಣಗಳನ್ನ ಮುಂದಿಟ್ಕೊಂಡು, ಪ್ರಮುಖವಾಗಿ ಮೂಡ ಹಗರಣ ಹಾಗೂ ವಾಲ್ಮೀಕಿ ನಿಗಮದಲ್ಲಾದಂತಹ ಹಗರಣ, ಇವೆಲ್ಲವನ್ನ ಇಟ್ಕೊಂಡು ಈಗಾಗಲೇ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಪಾದಯಾತ್ರೆಯನ್ನ ಮಾಡಿದೆ. ಈಗಾಗಲೇ ಚಾಲನೆ ಸಿಕ್ಕಿ ಮೂರ್ನಾಲ್ಕು ದಿನ ಆಯ್ತು. ನಿರಂತರವಾಗಿ ಮೈತ್ರಿ ಪಾದಯಾತ್ರೆ ಯಾವುದೇ ಗೊಂದಲವಿಲ್ಲದಂತೆ, ಅಂತಂದ್ರೆ ಯಾಕೆ ಅಂದ್ರೆ ಪ್ರಾರಂಭದಲ್ಲಿ ಸಾಕಷ್ಟು ಗೊಂದಲಗಳಿಂದ ಪ್ರಾರಂಭವಾದಂತ ಯಾತ್ರೆ ಇವತ್ತು ಯಾವುದೇ ಗೊಂದಲ ಇಲ್ಲದೆ ಸಾಗ್ತಾ ಇದೆ. ಈ ನಡುವೆ ಮೈತ್ರಿ ಯಾತ್ರೆಯ ನಡುವೆ ಮೈತ್ರಿ ನಾಯಕರ ನಡುವೆಯೇ ಒಂದಿಷ್ಟು ಜಂಗಿ ಕುಸ್ತಿ ನಡೆಯುವ ಸಾಧ್ಯತೆಗಳನ್ನ ನಾವು ನಾಳೆ ನೋಡಬಹುದಾಗಿದೆಯಂತೆ. ಏನ ಜಂಗಿ ಕುಸ್ತಿ ಯಾವ ನಾಯಕರ ನಡುವೆ ನಡೆಯುತ್ತೆ, ಮೈತ್ರಿಯಲ್ಲಿ ಹಾಗಿದ್ರೆ ಎಲ್ಲವೂ ಇನ್ನು ಸರಿಯಾಗಿಲ್ವಾ ಅಂತ ನೋಡ್ತಾ ಹೋದ್ರೆ, ದಿನದಿಂದ ದಿನಕ್ಕೆ ರಾಜ್ಯದಲ್ಲಿ ಜೋರಾಗ್ತಾ ಇದೆ ಪಾದಯಾತ್ರೆ ಪಾಲಿಟಿಕ್ಸ್. ಪಾದಯಾತ್ರೆ ಪಾಲಿಟಿಕ್ಸ್ ಜೋರಾಗ್ತಾ ಇದೆ ದಿನದಿಂದ ದಿನಕ್ಕೆ. ಎಚ್ ಡಿ ಕೆ ಪ್ರೀತಮ್ ಗೌಡ ಮೇಲಾಟಕ್ಕೆ ವೇದಿಕೆಯಾಗುತ್ತಾ ಮೈಸೂರು ಚಲೋ ಅನ್ನೋ ಪ್ರಶ್ನೆ ಈಗ ಮನೆ ಮಾಡ್ತಾ ಇದೆ. ಎಚ್ ಡಿ ಕುಮಾರಸ್ವಾಮಿ ಅವರೊಂದ್ ಕಡೆ, ಪ್ರೀತಮ್ ಗೌಡ ಮತ್ತೊಂದ್ ಕಡೆ, ಇಬ್ಬರ ಮೇಲಾಟಕ್ಕೆ ವೇದಿಕೆ ಆಗುತ್ತಾ ಮೈಸೂರು ಚಲೋ. ಪಾದಯಾತ್ರೆಯಲ್ಲಿ ಪ್ರೀತಮ್ ಗೌಡ ಪಾರುಪತ್ಯಕ್ಕೆ ಬ್ರೇಕ್ ಹಾಕಿದ್ರು ಎಚ್ ಡಿ ಕುಮಾರಸ್ವಾಮಿ. ಪಾದಯಾತ್ರೆ ಉಸ್ತುವಾರಿ ವಹಿಸಿಕೊಂಡಿದ್ರು ಪ್ರೀತಮ್ ಗೌಡ, ಅದಕ್ಕೆ ಬ್ರೇಕ್ ಹಾಕಿದ್ರು ಎಚ್ ಡಿ ಕುಮಾರಸ್ವಾಮಿ. ಇದೀಗ ಎಚ್ ಡಿ ಕೆ ಕ್ಷೇತ್ರದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಪ್ರೀತಮ್ ಗೌಡರು ಸಜ್ಜಾಗಿರುವಂತೆ ಕಾಣಿಸ್ತಾ ಇದೆ. ಯಾವ ವೇಗಕ್ಕೆ ಬ್ರೇಕ್ ಹಾಕಿದ್ರು ಕುಮಾರಸ್ವಾಮಿ, ಅವರದೇ ಕ್ಷೇತ್ರದಲ್ಲಿ ಇದೀಗ ಪ್ರೀತಮ್ ಗೌಡ್ರು ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರಾ ಅಂತಕ್ಕಂಥ ಪ್ರಶ್ನೆ. ಯಾಕೆ ಯಾಕೆ ಪ್ರಶ್ನೆ ಮನೆ ಮಾಡುತ್ತೆ ಅಂದ್ರೆ, ಮಂಡ್ಯದಲ್ಲಿ ನಡೆಯಲಿರೋ ಪಾದಯಾತ್ರೆ ಮೂಲಕ ಪ್ರೀತಮ್ ಶಕ್ತಿ ಪ್ರದರ್ಶನಕ್ಕೆ ಅಣಿಯಾಗಿದ್ದಾರೆ. ಮಂಡ್ಯದಲ್ಲಿ ಬುಧವಾರ ನಡೆಯಲಿರೋ ಪಾದಯಾತ್ರೆಯಲ್ಲಿ ಪ್ರೀತಮ್ ಗೌಡ ಶಕ್ತಿ ಪ್ರದರ್ಶನಕ್ಕೆ ಅಣಿಯಾಗಿದ್ದಾರೆ. ಹಾಸನ ಜಿಲ್ಲೆಯಿಂದ ಹತ್ತು ಸಾವಿರಕ್ಕೂ ಹೆಚ್ಚು ಪ್ರೀತಮ್ ಗೌಡರ ಬೆಂಬಲಿಗರು ಭಾಗಿಯಾಗ್ತಾ ಇದ್ದಾರೆ ಈ ಯಾತ್ರೆ. ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಬೆಂಬಲಿಗರು ಹಾಸನದಿಂದ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಮಂಡ್ಯದಲ್ಲಿ ನಡೀತಕ್ಕಂಥ ಪಾದಯಾತ್ರೆಯಲ್ಲಿ. ಯಾಸ ವೀಕ್ಷಕರೇ, ಯಾವಾಗ ರಾಜ್ಯ ಸರ್ಕಾರದವನ್ನ ರಾಜ್ಯ ಸರ್ಕಾರದ ಒಂದಿಷ್ಟು ಹಗರಣಗಳನ್ನ ಮುನ್ನೆಲೆಗೆ ತೆಗೆದುಕೊಂಡು ಬಂದು ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅಂತ ಬಿಜೆಪಿ ಹಾಗೂ ಜೆಡಿಎಸ್ ಪ್ಲಾನ್ ಮಾಡ್ತೋ, ಆ ಸಂದರ್ಭದಲ್ಲಿ ಬಿಜೆಪಿ ಪಾದಯಾತ್ರೆ ಮಾಡ್ತಕ್ಕಂಥ ಪ್ಲಾನ್ ಮಾಡಿದ್ರು. ಬೆಂಗಳೂರಿಂದ ಮೈಸೂರಿನವರೆಗೆ ಪಾದಯಾತ್ರೆಯನ್ನ ಮಾಡುವ ಮೂಲಕ ಹಳೆ ಮೈಸೂರು ಭಾಗದಲ್ಲಿ ನಿರಂತರವಾಗಿ, ಅಂದ್ರೆ ಹಳೆ ಮೈಸೂರು ಭಾಗಕ್ಕೆ ಕಾಲಿಟ್ಟು ಬೆಂಗಳೂರಿಂದ ಹಳೆ ಮೈಸೂರು ಭಾಗದವರೆಗೆ ಬರ್ತಕ್ಕಂಥವರೆಗೂ ಕೂಡ ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕುವ ಯತ್ನವನ್ನ ಮಾಡುವ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಪ್ರಾರಂಭದ ಹಂತದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ನಡುವೆ ಹೊಂದಾಣಿಕೆ ಕೊರತೆ ಎದುರಾಯಿತು ಪಾದಯಾತ್ರೆ ವಿಚಾರದಲ್ಲಿ.
ಯಾಕೆ ಅಂತ ಅಂದ್ರೆ ಕಾರಣ ಪ್ರೀತಮ್ ಗೌಡ್ರು. ಪ್ರೀತಮ್ ಗೌಡ್ರು ಹಾಸನದ ಮಾಜಿ ಶಾಸಕರು, ಸದ್ಯ ಬಿಜೆಪಿಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದಂತ ಅಂಶ ಅಂದ್ರೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರ ಆಪ್ತ ಬಣದಲ್ಲಿ ಮುನ್ನೆಲೆಯಲ್ಲಿ ಕಾಣಿಸ್ಕೊಳ್ತಾರೆ ಪ್ರೀತಮ್ ಗೌಡ್ರು. ಹೀಗಾಗಿ ಮೈಸೂರಿನ ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮೈಸೂರಿನ ಉಸ್ತುವಾರಿಯನ್ನು ಕೂಡ ಪ್ರೀತಮ್ ಗೌಡ್ರ ವಹಿಸ್ಕೊಂಡಿದ್ರು. ಹೀಗಾಗಿ ಬೆಂಗಳೂರಿನಿಂದ ಮೈಸೂರಿಗೆ ಬರ್ತಾ ಇರ್ತಕ್ಕಂಥ ಪಾದಯಾತ್ರೆಯ ಉಸ್ತುವಾರಿಯನ್ನ ಪ್ರೀತಮ್ ಗೌಡ್ರಿಗೆ ವಹಿಸಲಾಗಿತ್ತು. ಸಭೆ ನಡೆಸಲಾಯ್ತು, ಪಾದಯಾತ್ರೆಯ ಒಂದು ಕೋರ್ ಕಮಿಟಿ ಸಭೆ ನಡೆಸಿದ್ರು, ಮೈತ್ರಿ ಸಭೆ. ಆ ಸಭೆಯಲ್ಲಿ ಪ್ರೀತಮ್ ಗೌಡ್ರು ಕೂಡ ಭಾಗಿಯಾಗಿದ್ರು. ಕಾರಣ ಏನು ಅಂದ್ರೆ ಉಸ್ತುವಾರಿ ವಹಿಸ್ಕೊಂಡಿದ್ರು ಅನ್ನೋ ಕಾರಣಕ್ಕೆ. ಆದ್ರೆ ಇದಕ್ಕೆ ಕುಮಾರಸ್ವಾಮಿ ಅವರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ರು, ಮೈತ್ರಿಯ ನಡೆಯನ್ನ ವಿರೋಧಿಸಿದ್ರು, ಬಹಿರಂಗವಾಗಿ ಬಿಜೆಪಿಯ ನಡೆಯನ್ನ ಖಂಡಿಸಿದ್ರು. ಮಾಧ್ಯಮಗಳ ಮೂಲಕ ಬಹಿರಂಗವಾಗಿ ಪ್ರೀತಮ್ ಗೌಡ್ರಿಗೆ ಇಲ್ಲಿ ಸ್ಥಾನಮಾನವನ್ನ ಕೊಡ್ಲಾಗ್ತಾ ಇದೆ, ಪ್ರೀತಮ್ ಗೌಡ್ರ ಪಕ್ಕ ನಮ್ಮ ಕುಟುಂಬಕ್ಕೆ ವಿಷ ಹಾಕಿದವರು, ದೇವೇಗೌಡರ ಕುಟುಂಬಕ್ಕೆ ವಿಷ ಹಾಕಿದವನು ಪ್ರೀತಮ್ ಗೌಡ. ಆ ಯಾರ Preetham Gowda, who is this Preetham Gowda ಅಂತ ಹೇಳ್ಬಿಟ್ಟು ಪ್ರೀತಮ್ ಗೌಡ್ರು ಭಾಗಿಯಾದ್ರೆ ನಾನು ಆ ಪಾದಯಾತ್ರೆಯಲ್ಲಿ ಭಾಗಿಯಾಗಲ್ಲ ಅಂತಕ್ಕಂಥ ಕಂಡೀಷನ್ ಹಾಕಿದ್ರು. ಯಾವಾಗ ಈ ಮೈತ್ರಿ ಪಾದಯಾತ್ರೆಗೆ ಅಡ್ಡಗಾಲು ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ರು, ಆಗ ದೆಹಲಿ ಮಟ್ಟದಲ್ಲಿ ಮೈತ್ರಿ ನಾಯಕರುಗಳೆಲ್ಲ ಸೇರ್ಕೊಂಡು ಸಂಧಾನ ಮಾಡೋಕೆ ಸಫಲರಾದ್ರು. ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಒಂದು ಕಂಡೀಷನ್ ಅನ್ನ ಹಾಕಿದ್ರು. ಯಾವ ಕಾರಣಕ್ಕೂ ಪ್ರೀತಮ್ ಗೌಡ್ರು ಪ್ರೀತಮ್ ಗೌಡ್ರು ಯಾವ ಕಾರಣಕ್ಕೂ ಕೂಡ ಪಾದಯಾತ್ರೆಯ ಸಭೆಗಳಲ್ಲಿ, ವೇದಿಕೆಗಳಲ್ಲಿ ಕಾಣಿಸ್ಕೊಂಬಾರ್ದು. ಅವ್ರ ವೇದಿಕೆಗಳಲ್ಲಿ ಕಾಣಿಸ್ಕೊಂಡ್ರೆ ನಾನ್ ಭಾಗಿಯಾಗಲ್ಲ ಅಂದ್ರು. ಆಯ್ತು, ಓಕೆ ಕಣಪ್ಪ ಆಯ್ತು ಅಂತ ಹೇಳಿ. ಈ ಯಾಕೆಂತಂದ್ರೆ ಹಳೆ ಮೈಸೂರು ಭಾಗ ಅತಿ ಹೆಚ್ಚು ಒಕ್ಕಲಿಗ ಬೆಲ್ಟಿರ್ತಕ್ಕಂಥ ಭಾಗ, ಇಲ್ಲಿ ಜೆ ಡಿ ಎಸ್ ತನ್ನದೇ ಆದಂತ ಪ್ರಾಬಲ್ಯವನ್ನು ಹೊಂದಿರತಕ್ಕಂಥ ಭಾಗ. ಹೀಗಾಗಿ ಇಲ್ಲಿ ಜೆ ಡಿ ಎಸ್ ಅನ್ನ ವಿರೋಧ ಮಾಡ್ಕೊಂಡು ಪಾದಯಾತ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಪ್ರೀತಮ್ ಗೌಡ್ರನ್ನು ಕನ್ವಿನ್ಸ್ ಮಾಡಿ, ಇತ್ತ ಕುಮಾರಸ್ವಾಮಿ ಅವ್ರನ್ನ ಕನ್ವಿನ್ಸ್ ಮಾಡಿ ಪಾದಯಾತ್ರೆಗೆ ಚಾಲನೆಯನ್ನ ನೀಡಿದ್ರು. ಪಾದಯಾತ್ರೆ ಚಾಲನೆ ಆದ ದಿವಸವೂ ಕೂಡ ಬಹಳ ಎಚ್ಚರಿಕೆಯ ನಡೆಯನ್ನ ಬಿಜೆಪಿ ವಹಿಸಿತ್ತು. ವೇದಿಕೆ ಕಾರ್ಯಕ್ರಮದಲ್ಲಿ ಎಲ್ಲೂ ಕೂಡ ಪ್ರೀತಮ್ ಗೌಡ್ರು ಭಾಗಿಯಾಗಲಿಲ್ಲ. ಕುಮಾರಸ್ವಾಮಿ ಅವರು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಅದಾದ ನಂತರ ಪಾದಯಾತ್ರೆ ಪ್ರಾರಂಭ ಆಯ್ತಲ್ಲ, ಅಲ್ಲಿ ಪ್ರೀತಮ್ ಗೌಡ್ರು ಕಾಣಿಸ್ಕೊಂಡ್ರು. ಅಂದ್ರೆ ಈ ಮೂಲಕ ವೇದಿಕೆಯಲ್ಲಿ ಪ್ರೀತಮ್ ಗೌಡ್ರು ಕಾಣಿಸ್ಕೊಳ್ದಲೆ ಕುಮಾರಸ್ವಾಮಿ ಅವ್ರಿಗೂ ಬೇಸರ ಆಗದಂತೆ, ಪಾದಯಾತ್ರೆಯಿಂದ ಹೊರಗಿಟ್ಟಿದ್ದಾರೆ ಅಂತ ಪ್ರೀತಮ್ ಗೌಡ್ರಿಗೂ ಬೇಜಾರಾಗದಂತೆ ಇಬ್ಬರನ್ನ ಬ್ಯಾಲೆನ್ಸ್ ಮಾಡುವ ಪ್ರಯತ್ನವನ್ನ ಪಟ್ರು. ಆದ್ರೆ ಇದಿಲ್ಲಿಗೆ ಸ್ಟಾಪ್ ಆಯ್ತಾ? ಇದರಿಂದ ಎಲ್ಲವೂ ಸರಿ ಆಯ್ತಾ ಅಂದ್ರೆ ನೋ. ಪ್ರೀತಮ್ ಗೌಡ್ರು ವರ್ಸಸ್ ಎಚ್ ಡಿ ಕುಮಾರಸ್ವಾಮಿ ಅಂತಕ್ಕಂಥ ನಡೆ ಈಗ ಪ್ರಾರಂಭವಾಗುವ ಲಕ್ಷಣಗಳು ಗೋಚರಿಸ್ತಾ ಇದೆ. ಬುಧವಾರ ಮಂಡ್ಯ, ಮಂಡ್ಯದಿಂದ ಅಭೂತಪೂರ್ವ ಗೆಲುವನ್ನ ಸಾಧಿಸಿ ಕೇಂದ್ರ ಸರ್ಕಾರದ ಸಚಿವರಾಗಿದ್ದಾರೆ ಈಗ ಕುಮಾರಸ್ವಾಮಿ ಅವರು. ಯಾವಾಗ ಪ್ರೀತಮ್ ಗೌಡ್ರನ್ನ ಕುಮಾರಸ್ವಾಮಿ ಅವರು ವಿರೋಧ ಮಾಡಿದ್ರೋ ಕುಮಾರಸ್ವಾಮಿ ಅವರು ಗೆದ್ದು ಕೇಂದ್ರ ಸಚಿವರಾಗಿರುವ ನೆಲದಲ್ಲೇ ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡಬೇಕು ಅಂತ ಪ್ರೀತಮ್ ಗೌಡರು ಪ್ಲಾನ್ ಮಾಡ್ಕೊಂಡಂಗೆ ಕಾಣ್ತಾ ಇದೆ. ಇದರ ಪರಿಣಾಮವಾಗಿ ಬುಧವಾರ ಅಂತಂದ್ರೆ ನಾಳೆ ಆಗಸ್ಟ್ ಏಳರಂದು ಮಂಡ್ಯದಲ್ಲಿ ನಡೆಯುವ ಪಾದಯಾತ್ರೆ ಕಾರ್ಯಕ್ರಮದಲ್ಲಿ ಹಾಸನದಿಂದ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು, ಬ್ರಾಕೆಟ್ ಅಲ್ಲಿ ಪ್ರೀತಮ್ ಗೌಡರು ಅಭಿಮಾನಿಗಳು ಅಂತ ಹಾಕಬಹುದು ನೀವು. ಹಾಸನದಿಂದಲೇ ಹತ್ತು ಸಾವಿರಕ್ಕೂ ಹೆಚ್ಚು ಪ್ರೀತಮ್ ಗೌಡರ ಅಭಿಮಾನಿಗಳು, ಬಿಜೆಪಿ ಕಾರ್ಯಕರ್ತರುಗಳು ಪಾಲ್ಗೊಳ್ತಾ ಇದ್ದಾರೆ. ಈ ಮೂಲಕ ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರ ಕ್ಷೇತ್ರದಲ್ಲಿ, ಗೆದ್ದು ಹೋಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಪ್ರೀತಮ್ ಗೌಡ್ರು ಇದ್ರೆ ನಾನು ಬರಲ್ಲ ಅಂದಿದ್ರಲ್ಲ, ಪ್ರೀತಮ್ ಗೌಡ್ರ ಶಕ್ತಿ ಏನು ಅಂತ ತೋರಿಸುವ ಪ್ರಯತ್ನವನ್ನ ಮಾಡುವಂತೆ ಕಾಣಿಸ್ತಾ ಇದೆ. ಇದು ಮತ್ತಷ್ಟು ಮೈತ್ರಿ ಜಟಿಲ, ಮೈತ್ರಿಯ ಹೊಂದಾಣಿಕೆ ಜಟಿಲ ಆಗುತ್ತೋ, ಇದರಿಂದ ಮತ್ತೆ ಮೈತ್ರಿಯಲ್ಲಿ ಇನ್ನೇನು ಅಸಮಾಧಾನದ ಹೊಗೆ ಆಡುತ್ತೆ, ಅವೆಲ್ಲ ಮುಂದೆ ನೋಡ್ಬೇಕು. ಬಟ್ ಈ ಕ್ಷಣಕ್ಕೆ ಹಾಸನದಿಂದ ಹತ್ತು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ಹೊರಟಿದ್ದಾರೆ. ಮೂವತ್ತೈದು ವಾರ್ಡ್ಗಳಿಂದಲೂ ಕೂಡ ಹಾಸನದ ನಗರದ ಸಭೆ ವ್ಯಾಪ್ತಿಗೆ ಬರ್ತಕ್ಕಂಥ ಮೂವತ್ತೈದು ವಾರ್ಡು, ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾಲ್ಗಾಮೆ, ಕನ್ಲಿ, ದೊಡ್ಡಪುರ, ಸತಮಂಗಲ ವ್ಯಾಪ್ತಿ, ಹೀಗೆ ಎಲ್ಲಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದಲೂ ಕೂಡ ಐದು ಐದು ಬಸ್ಗಳನ್ನ ಈಗ ಆಲ್ರೆಡಿ ಮಾಡಲಾಗಿದೆ. ಒಂದೊಂದು ವ್ಯಾಪ್ತಿಯಿಂದ ಒಂದೊಂದು ವಾರ್ಡು, ಒಂದೊಂದು ಪಂಚಾಯತಿಯಿಂದ ಐದೈದು ಬಸ್ಗಳಲ್ಲಿ ಹಾಸನದಿಂದ ಕಾರ್ಯಕರ್ತರು ಬುಧವಾರ ಬೆಳಿಗ್ಗೆ ಆರು ಗಂಟೆಗೆ ಹೊರಡ್ತಾರೆ. ಆರು ಗಂಟೆಗೆ ಹೊರಟು ಮಂಡ್ಯದಲ್ಲಿ ಹಾಸನದ ಪ್ರೀತಮ್ ಗೌಡರ ಶಕ್ತಿ ಏನು ಅಂತ ತೋರಿಸ್ಲಿಕ್ಕೆ ತೋರಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಎಸ್, ಇನ್ನು ಕಾರ್ಯಕ್ರಮ ಹೆಂಗೆ ರೂಪಿಸಲಾಗಿದೆ, ಎಷ್ಟು ಜನ ಹೋಗ್ತಾರೆ, ಎಲ್ಲೆಲ್ಲಿ ಹೋಗ್ತಾರೆ, ಏನೇನ್ ಮಾಡ್ತಾರೆ ಅನ್ನೋದನ್ನ ಬಿಜೆಪಿ ನಗರ ಘಟಕದ ಅಧ್ಯಕ್ಷ ಮಂಜು ಮಾತನಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಈಗಾಗಲೇ ಮೂರನೇ ತಾರೀಕಿಂದ ರಾಜ್ಯ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿ ಜೆ ಪಿ ಪಾರ್ಟಿಯು ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದೆ. ಎಲ್ರಿಗೂ ಗೊತ್ತಿರೋ ವಿಚಾರವಾಗಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪ್ರೀತಮ್ ಜಯಗೌಡರು ಕೂಡ ಈ ಪಾದಯಾತ್ರೆಯಲ್ಲಿ ಉಸ್ತುವಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆ ಪಾದಯಾತ್ರೆಯು ನಾಳೆ ಮಂಡ್ಯ ಜಿಲ್ಲೆಯನ್ನು ಪ್ರದ ಪ್ರವೇಶಿಸ್ತಾ ಇದೆ. ಅದರಿಂದಾಗಿ ನಾವು ನಮ್ಮ ಹಾಸನ ವಿಧಾನಸಭಾ ಕ್ಷೇತ್ರದಿಂದ ಪ್ರೀತಮ್ ಜಯಗೌಡರ ನೇತೃತ್ವದಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಹಾಗೆ ನಮ್ಮ ಪಾದಯಾತ್ರೆಯನ್ನು ನಡೆಸ್ತಿರುವಂಥ ನಮ್ಮ ನಮ್ಮ ಎಲ್ಲ ರಾಜ್ಯ ಮುಖಂಡರು ಕೂಡ ಕೈ ಬಲಪಡಿಸಲು ನಾವು ಇಡೀ ದಿನ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತೀವಿ. ಹಾಗೆ ರಾಜ್ಯ ಸರ್ಕಾರ ತೊಲಗುವವರೆಗೂ ಭ್ರಷ್ಟ ಜನವಿರೋಧಿ, ದಲಿತ ವಿರೋಧಿ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡೋವರೆಗೂ ಕೂಡ ಈ ಪಾದಯಾತ್ರೆಯನ್ನು ನಾವು ಮುಂದುವರಿಸ್ತೇವೆ. ಕೊನೆವರೆಗೂ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ ಭಾ ಭಾಗವಹಿಸ್ತಾ ಇದ್ದಾರೆ. ಹಾಸನದಲ್ಲಿ ಮೂವತ್ತೈದು ವಾರ್ಡ್ಗಳಿಂದಲೂ ಕಾರ್ಯಕರ್ತರು ಹೊರಡ್ತಾ ಇದ್ದಾರೆ. ಹಾಗೆ ಸಾಲ್ಗಮ್ಮೆ ಹೋಬಳಿ ಇರ್ಬೋದು, ಪ್ರತಿಯೊಂದು ಪಂಚಾಯಿತಿಲೂ ಕೂಡ ನಾಲ್ಕರಿಂದ ಐದು ಬಸ್ಸು ಬರ್ತಾ ಇದ್ದಾವೆ. ಕಂದ್ಲಿ ಭಾಗ ಇರ್ಬೋದು, ಗೊರೂರು ರೋಡ್ ಇರ್ಬೋದು, ನಮ್ಮ ದೊಡ್ಡಪುರ ಭಾಗ ಇರ್ಬೋದು, ಮಳೆ ಸತ್ಮಂಗ್ಲ ಪಂಚಾಯಿತಿ ಭಾಗ ಇರ್ಬೋದು, ಕಾಟಳ್ಳಿ ಭಾಗ ಇರ್ಬೋದು, ಪ್ರತಿಯೊಂದು ಭಾಗದಿಂದಲೂ ಕೂಡ ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ ಪ್ರೀತಮ್ ಜಯಗೌಡರ ನೇತೃತ್ವದಲ್ಲಿ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ನಾವು ಒಂದು ದಿನದ ಪಾದಯಾತ್ರೆ ಅಂತ ಘೋಷಣೆ ಮಾಡಿ ಹೊರಡ್ತಾ ಇದ್ದೀವಿ. ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸದ ನಿಮಿತ್ತ ಕೆಲವು ಜನ ವಾಪಸ್ ಬರ್ಬೋದು. ಅರ್ಧಕ್ಕೂ ಹೆಚ್ಚು ಜನ ನಮ್ಮ ಇನ್ನು ಮೂರು ದಿನದ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತೀವಿ. ಬಿಜೆಪಿ ಪಾ ಕಾರ್ಯಕರ್ತರು ಕೂಡ ಜೊತೆಗೆ ಪ್ರೀತಮ್ ಜೆ ಗೌಡರ ಅಭಿಮಾನಿಗಳು, ಪ್ರೀತಮ್ ಜೆ ಗೌಡರು ಅಭಿಮಾನಿಗಳು ಅಂದ್ರೆ ಬಿಜೆಪಿ ಕಾರ್ಯಕರ್ತರು ಎರಡು ಒಂದೇ.
ಎಸ್, ಇದು ನಾಳೆ ಅಂತ ಅಂದ್ರೆ ಆಗಸ್ಟ್ ಏಳರಂದು ಬುಧವಾರ ನಡೀತಕ್ಕಂಥ ಮಂಡ್ಯ ಕಾರ್ಯಕ್ರಮ. ಅಲ್ಲಿ ನಮ್ಮ ರಿಪೋರ್ಟರ್ ಕೇಳ್ತಾರೆ, ನೀವು ಹೊರಟಿರ್ತಕ್ಕಂಥವ್ರು ಬಿಜೆಪಿ ಕಾರ್ಯಕರ್ತರ ಪ್ರೀತಮ್ ಗೌಡ್ರ ಅಭಿಮಾನಿಗಳ ಅಂತ. ಆ ಸಂದರ್ಭದಲ್ಲಿ ಹೇಳ್ತಾರೆ, ಬಿಜೆಪಿ ಕಾರ್ಯಕರ್ತರು ಪ್ರೀತಮ್ ಗೌಡ್ರ ಅಭಿಮಾನಿಗಳು ಅಂದ್ರೆ ಎಲ್ಲ ಒಂದೇ ಸಾರ್, ಎಲ್ಲ ಹೋಗ್ತಾ ಇದೀವಿ ಅಲ್ಲಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾರೆ. ಅಂಡ್ ಇದು ಯಾವ ಎಕ್ಸ್ಟೆಂಟ್ಗೆ ತಗೊಂಡೋಗಿ ನಿಲ್ಲುತ್ತೆ ಇದು ಅನ್ನೋದನ್ನ ಮುಂದಿನ ದಿವಸದಲ್ಲಿ ನಾವು ಕಾದ್ ನೋಡ್ಬೇಕು. ಯಾಕೆ ಅಂತ ಅಂದ್ರೆ ನಾಳೆ ಅಲ್ಲಿ ಯಾವ ರೀತಿಯಲ್ಲಿ ಪ್ರೀತಮ್, ನಾವು ಮೊನ್ನೆ ನೋಡಿದ್ವಿ, ಮೊನ್ನೆ ಪಾದಯಾತ್ರೆ ಹೋಯ್ತಲ್ಲ, ಪ್ರಾರಂಭ ಆಯ್ತಲ್ಲ, ಅವತ್ತು ಹಾಸನದ ಒಂದಿಷ್ಟು ಪ್ರೀತಮ್ ಗೌಡ ಅಭಿಮಾನಿಗಳಲ್ಲಿದ್ರು. ಆಗ ಪ್ರೀತಮ್ ಗೌಡ್ರಿಗೆ ಜೈ, ಮತ್ತೊಂದು ಇನ್ನೊಂದು ಪ್ರೀತಮ್ ಗೌಡ್ರಿಗೆ ಜೈ ಅನ್ನೋ ತರದ ಇದೆಲ್ಲ ಘೋಷವಾಕ್ಯಗಳೆಲ್ಲ ಕೂಕೊಂಡು ಹೋಗ್ತಾ ಇದ್ರು. ಇನ್ನ ಹತ್ತು ಸಾವಿರ ಜನರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಸಭೆ ಕಾರ್ಯಕ್ರಮದಲ್ಲಿ ಘೋಷಣೆ ಕೂಗಿಸ್ತಾರೋ, ಪಾದಯಾತ್ರೆ ಸಂದರ್ಭದಲ್ಲಿ ಘೋಷಣೆ ಕೂಗಿಸ್ತಾರೋ, ಅಥವಾ ಕುಮಾರಸ್ವಾಮಿ ಅವರ ಮಾತನಾಡ್ಬೇಕಾದ್ರೆ ಭಾಷಣಕ್ಕೆ ಅಡ್ಡಿ ಮಾಡ್ಬಿಡ್ತಾರೋ, ಏನ್ ಮಾಡ್ತಾರೆ, ಇವರ ಪ್ಲಾನ್ ಏನು ಅನ್ನೋದು ಗೊತ್ತಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಈ ಪ್ರಕರಣದಿಂದ ಏನಾಯ್ತು ಅಂತ ಅಂದ್ರೆ, ಒಂದು ಕುಮಾರಸ್ವಾಮಿ ಅವರು ತಮ್ಮ ಪ್ರೀತಮ್ ಗೌಡ್ರ ಮೇಲಿದ್ದಂಥ ಅಸಮಾಧಾನವನ್ನ ಹೊರಗಡೆ ಹಾಕಿದ್ರು. ಆದ್ರೆ ಕುಮಾರಸ್ವಾಮಿ ಅವರು ತಮ್ಮ ಅಸಮಾಧಾನವನ್ನ ಹೊರ ಹಾಕೋದ್ರ ಜೊತೆಗೆ ರಾತ್ರೋರಾತ್ರಿ ಪ್ರೀತಮ್ ಗೌಡ್ರನ್ನ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಫೇಮಸ್ ಮಾಡ್ಬಿಟ್ಟವ್ರೆ. ಓರ್ವ ಮಾಜಿ ಶಾಸಕ ಪ್ರೀತಮ್ ಗೌಡ್ರು ಅವರು ಸಭೆಯಲ್ಲಿ ಭಾಗಿಯಾದ್ರೆ ನಾನು ಭಾಗಿಯಾಗಲ್ಲ ಅಂತಕ್ಕಂಥ ಸ್ಟೇಟ್ಮೆಂಟ್ ಅನ್ನ ಯಾವಾಗ ಕುಮಾರಸ್ವಾಮಿ ಕೊಟ್ರೋ ಆಗ ಪ್ರೀತಮ್ ಗೌಡ್ರು ಹಾಗಿದ್ರೆ ಅಷ್ಟು ದೊಡ್ಡ ಮಟ್ಟದ ನಾಯಕರ, ಪ್ರೀತಮ್ ಗೌಡ್ರು ಭಾಗಿಯಾದ್ರೆ ಕುಮಾರಸ್ವಾಮಿ ಅವರೇ ಭಾಗಿಯಾಗಲ್ಲ ಅನ್ನೋದಾದ್ರೆ, ಹಾ ಪ್ರೀತಮ್ ಗೌಡ್ರು ಸಂಘಟನಾ ಚತುರರ ಹಾಗಿದ್ರೆ ಪ್ರೀತಮ್ ಗೌಡ್ರ ಸ್ಟ್ರೆಂತ್ ಹೆಂಗಿದೆ ಅಂತಕ್ಕಂಥ ಪ್ರಶ್ನೆ ಸಹಜವಾಗಿ ಮನೆ ಮಾಡುವಂತೆ ಮಾಡುತ್ತೆ. ಮತ್ತೊಂದು ಕಡೆ ಹಾ ಸಹಜವಾದ ಪ್ರೀತಮ್ ಗೌಡ್ರಿಗೆ ಇದು ಮೈಲೇಜ್ ಕೊಟ್ಟು ಬಿಡುತ್ತೆ ಈ ತರ ಸ್ಟೇಟ್ಮೆಂಟ್. ಇದು ಕುಮಾರಸ್ವಾಮಿ ಅವರು ಈ ಪ್ರಕರಣ ಅಥವಾ ತಮ್ಮ ಅಸಮಾಧಾನವನ್ನ ತಮ್ಮ ನಾಯಕರುಗಳ ಜೊತೆ ಮಾತಾಡ್ಕೊಂಡು, ಹೈಕಮಾಂಡ್ ಜೊತೆ ಮಾತಾಡ್ಕೊಂಡು ಇಂಟರ್ನಲಿ ಮಾಡ್ಕೊಂಬಹುದಾಗಿತ್ತು. ಬಟ್ ಯಾವಾಗ ಸಾರ್ವಜನಿಕವಾಗಿ ಪ್ರೀತಮ್ ಗೌಡ್ರನ್ನ ವಿರೋಧ ಮಾಡಿ ಪ್ರೀತಮ್ ಗೌಡ್ರು ವೇದಿಕೆಯಲ್ಲಿ ಪಾಲ್ಗೊಂಡ್ರೆ ನಾನು ಪಾಲ್ಗೊಳ್ಳಲ್ಲ ಅಂತಕ್ಕಂಥ ಸ್ಟೇಟ್ಮೆಂಟ್ ಅನ್ನು ಕೊಟ್ಬಿಟ್ರು, ಪ್ರೀತಮ್ ಗೌಡ್ರು ರಾಜ್ಯ ಮಟ್ಟದಲ್ಲಿ ಹೈಲೈಟ್ ಆಗೋಗ್ಬಿಟ್ರು. ಸೊ ಇದೀಗ ಮತ್ತೊಂದು ಸುತ್ತಿನ ವೇದಿಕೆಯನ್ನ ಸಿದ್ಧಪಡಿಸ್ತಾ ಇದ್ದಾರೆ ಪ್ರೀತಮ್ ಗೌಡ್ರು ಮತ್ತೆ ಕುಮಾರಸ್ವಾಮಿ ಅವರ ನಡುವಿನ ಒಂದು ಯುದ್ಧಕ್ಕೋ ಮತ್ತೊಂದಕ್ಕೋ ಇನ್ನೊಂದು. ಅಂಡ್ ಪ್ರೀತಮ್ ಗೌಡ್ರನ್ನ ಯಾಕೆ ಕುಮಾರಸ್ವಾಮಿ ವಿರೋಧ ಮಾಡ್ತಾರೆ ಅಂತ ಅಂದ್ರೆ ಅದಕ್ಕೆ ಸಾಕಷ್ಟು ಕಾರಣಗಳಿದಾವೆ. ಮೊದಲ ಬಾರಿ ಹಾಸನದಲ್ಲಿ ಶಾಸಕರಾದ ಪ್ರೀತಮ್ ಗೌಡ್ರು ಹಾಸನದಲ್ಲಿ ನಿರಂತರವಾಗಿ ರೇವಣ್ಣ ಅವರ ಕುಟುಂಬವನ್ನ, ದೇವೇಗೌಡರ ಕುಟುಂಬವನ್ನ ವಿರೋಧ ಮಾಡ್ಕೊಂಡ್ಬಂದ್ರು. ಹಾಸನದಲ್ಲಿ ಬಿಜೆಪಿ ಬೆಲ್ಟೇ ಇಲ್ಲದೆ ಇರ್ತಕ್ಕಂಥ ಹಾಸನದಲ್ಲಿ ದೇವೇಗೌಡರು ರೇವಣ್ಣ ಅವರ ಕುಟುಂಬವನ್ನ ಎದುರಾಕೊಂಡು ಜೆಡಿಎಸ್ ಭದ್ರಕೋಟೆ ಅಂತಕ್ಕಂಥ ಕ್ಷೇತ್ರದಲ್ಲಿ ಬಿಜೆಪಿಯ ಬೇರನ್ನ ಬೆಳೆಸಿ ಇವತ್ತು ಇಡೀ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಯಲ್ಲಿ ಬಿಜೆಪಿಯ ಬಾಹುವನ್ನ ವಿಸ್ತರಿಸಿದ್ದಾರೆ. ಮತ್ತೊಂದು ಕಡೆ ಅವರ ಮೇನ್ ಅಲಿಗೇಷನ್ ಇರ್ತಕ್ಕಂಥದ್ದೇನು ಅಂತ ಅಂದ್ರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಾನ್ಯ ಮಾಜಿ ಸಂಸದರಾಗಿದ್ದಾರಲ್ಲ ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಹಂಚಿಕೆ ವಿಚಾರದಲ್ಲಿ ಪ್ರೀತಮ್ ಗೌಡರ ಪಾತ್ರ ಪ್ರಮುಖವಾಗಿದೆ ಅನ್ನೋದು ನೇರವಾದ ಆರೋಪ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಮತ್ತೊಂದು ಇನ್ನೊಂದಿಷ್ಟು ಏನೇನೋ ಕಾರಣಗಳೆಲ್ಲ ಇದ್ದಾವೆ. ಬಟ್ ಆದ್ರೆ ಇನ್ನೊಂದಿಷ್ಟು ಜನ ಹೇಳ್ತಾರೆ ಹಳೆ ಮೈಸೂರು ಭಾಗದಲ್ಲಿ ಪ್ರೀತಮ್ ಗೌಡ್ರು ಬೆಳ್ಕೊಳ್ತಾ ಇದ್ದಾರೆ, ಅವರೇನೋ ಒಕ್ಕಲಿಗರು ನಾಯಕರು ಇರ್ತಕ್ಕಂಥವ್ರು ಬಿಜೆಪಿಲಿ ಹಳೆ ಮೈಸೂರು ಭಾಗದಲ್ಲಿ ಪ್ರೀತಮ್ ಗೌಡ್ರು, ಹಾಗಾಗಿ ಅವರ ಬೆಳವಣಿಗೆಯನ್ನ ಈ ಮೂಲಕ ಚೂಟು ಹಾಕುವ ಪ್ರಯತ್ನ ನಡೀತಾ ಇದೆ ಅಂತಕ್ಕಂಥ ಈ ತರದೆಲ್ಲ ವಿಶ್ಲೇಷಣೆಗಳು ನಡೆಯುತ್ತೆ ಬಿಜೆಪಿ ಪಾಳ್ಯದಲ್ಲಿ. ಬಟ್ ಸ್ಟಿಲ್ ಇವತ್ತಿನ ದಿವಸಕ್ಕೆ ಹೈಕಮಾಂಡ್ ಕುಮಾರಸ್ವಾಮಿ ಅವ್ರನ್ನೂ ಬಿಟ್ಕೊಡಕ್ ರೆಡಿ ಇಲ್ಲ. ಮತ್ತೊಂದ್ ಕಡೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸಂಘಟನಾ ಚತುರ ಅಂತ ಹೆಸರು ಮಾಡ್ಕೊಂಡಿರೋರು ಬಿಜೆಪಿಯಲ್ಲಿ ಪ್ರೀತಮ್ ಗೌಡ್ರನ್ನ ಬಿಟ್ಕೊಡಕ್ಕೂ ಕೂಡ ರೆಡಿ ಇಲ್ಲ. ಆದ್ರೆ ಇಬ್ಬರು ನಾಯಕರ ನಡುವೆ ಈಗ ತೀವ್ರ ಪೈಪೋಟಿ ಎದುರಾಗುವ ಸಾಧ್ಯತೆಯನ್ನ ಬುಧವಾರ ನಿರೀಕ್ಷಿಸಬಹುದು ಅಂತ ಹೇಳಲಾಗ್ತಾ ಇದೆ. Let see ಏನಾಗುತ್ತೆ, ಇನ್ನು ಬಹಳ ಟೈಮ್ ಬಾಕಿ ಇಲ್ವಲ್ಲ, ಇನ್ನೊಂದು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಏನೇನಾಗುತ್ತೆ ಅನ್ನೋದು ಕೂಡ ಗೊತ್ತಾಗಿ ಹೋಗುತ್ತೆ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ಬಿಬಿಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.